ನಮಸ್ಕಾರ, ಕೆ ಟು ಕನ್ನಡ ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಮಡಚೆಡ್ ಗ್ರಾಮದಲ್ಲಿ ಇಂದಿನಿಂದ ಶ್ರೀ ಹಜರತ್ ಹುಸೇನ್ ಅಲಂ ಉರುಸಿನ ಅದ್ದೂರಿಯಾಗಿ ಜರುಗಲಿದೆ. ಇಂದು ಗಂಧ, ನಾಳೆ ಉರುಸು, ಹದಿಮೂರನೇ ತಾರೀಕಿನಂದು ಜಾಯರತ್ ಜರುಗಲಿದೆ. ಹುಸನಪ್ಪ ತಾತ ನೇತೃತ್ವದಲ್ಲಿ ಮೂರು ದಿನಗಳ ಕಾಲ ಅದ್ದೂರಿ ಉರುಸು ಕಾರ್ಯಕ್ರಮ ಜರುಗಲಿದೆ. ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರರಂದು ಮಡಚೆಡ್ ಗ್ರಾಮದಲ್ಲಿ ಜರುಗಲಿರುವ ಶ್ರೀ ಹಜರತ್ ಹುಸೇನ್ ಅಲಂ ಉಸ್ ಉರುಸು ಕಾರ್ಯಕ್ರಮ ಜರುಗಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮಡಚೆಡ್ ಗ್ರಾಮದ ಹಾಗೂ ಎಲ್ಲ ಬಂಧುಗಳಿಗೆ ಮಡಚೆಡ್ ಗ್ರಾಮದ ಹುಸನಪ್ಪ ತಾತ ಅವರು ಸ್ವಾಗತ ಕೋರಿದ್ದಾರೆ. ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಪೌರತ್ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಿ. ತೂ ಭಕ್ತರು ಆಗಮಿಸಿ ಊರಿನಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಸ್ವಾಗತ ಕೋರಿದ್ದಾರೆ.